ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾತಾಡ್ತಾ ಇರೋಂಥ ಟಾಪಿಕ್ ಬಂದ್ಬಿಟ್ಟು Red Meat, ಅಂದರೆ ಕೆಂಪಿನ ಮಾಂಸ, ಇದು ನಮ್ಮ ಮೈಗೆ ಎಷ್ಟು ಒಳ್ಳೆಯದು ಇಲ್ಲ ಕೆಟ್ಟದು ಅಂತ. ಹತ್ತು ವರ್ಷದ ಹಿಂದೆ ನಮ್ಮ ರಿಸರ್ಚ್ ಎಲ್ಲ ಆವಾಗ ನಮ್ಮ ವೈದಿಕರೆಲ್ಲ ಹೇಳ್ತಾ ಇದ್ರು, ಮಟನ್ ಜಾಸ್ತಿ ತೊಗೊಳ್ಬೇಡಿ, ನಿಮಗೆ ಕೊಲೆಸ್ಟ್ರಾಲ್ ಇಶ್ಯೂಸ್ ಇದ್ದರೆ ಮಟನ್ ತೊಗೊಳ್ಬೇಡಿ, ಹಾರ್ಟ್ ಇಶ್ಯೂಸ್ ಏನಾದರೂ ಇದ್ದರೆ, ಅಂದರೆ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಏನಾದರೂ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ ಇದ್ದಿರ್ಬೋದು, ಇಲ್ಲ ನಿಮಗೆ ಯಾವ ಥರದ ಒಂದು ಸಿಮ್ಟಮ್ ಕಾಣಿಸ್ಕೊಂಡಿದ್ರೆ ಹಾರ್ಟ್ ಪ್ರಾಬ್ಲಮಲ್ಲಿ ರೆಡ್ ಮೀಟ್ನ ಕಡಿಮೆ ಮಾಡ್ಕೊಳ್ಳಿ ಡಯಟಲ್ಲಿ, ಇಲ್ಲ ತೊಗೊಳ್ಳೇಬೇಡಿ ಅಂತ ಅವಾಗ ಒಂದು ಹತ್ತು ವರ್ಷದ ಹಿಂದೆ ಬಂದಿರೋಂಥ ಸುದ್ದಿ ಇದು. ಬಟ್ ಏನಾಗಿದೆ ಇತ್ತೀಚೆಗೆ ಅಂದರೆ, ನಮ್ಮ ರಿಸರ್ಚ್ ಬಂದು ಇವಾಗ ವೆರಿ ಸ್ಟ್ರೇಟ್ ಫಾರ್ವರ್ಡಾಗಿ ಅಂದಿದೆ ಅಂದರೆ, ನಮಗೆ Red Meat ಅನ್ನೋದು ಕಡಿಮೆ ಪ್ರಮಾಣದಲ್ಲಿ, ಅಂದರೆ ಮಾಡ್ರೇಷನಲ್ಲಿ ತೊಗೊಂಡ್ರೆ ಏನೂ ಹಾನಿ ಆಗಲ್ಲ. ಎಸ್ಪೆಷಲಿ ನಮ್ಮ ಹಾರ್ಟ್ ಹೆಲ್ತ್ಗೆ, ಅಂದರೆ ಕೊಲೆಸ್ಟ್ರಾಲ್ ಇರೋರು ಮಟನ್ ಜಾಸ್ತಿ ತೊಗೊಳ್ಬಾರ್ದು ಅಂತಾರೆ. ಇದು ನಮಗೆ ಆಗಿನ ಕಾಲದಲ್ಲಿ ಅಂತ ಇದ್ದಿದ್ದು, ಇವಾಗ ಸ್ವಲ್ಪ ಒಂದು ವಾರದಲ್ಲಿ ಒಂದು ಎರಡು ದಿವಸ ತೊಗೊಳೋದ್ರಿಂದ ಏನೂ ಆಗೋದಿಲ್ಲ. ಪ್ಲಸ್ ಇದು ನಾವು ರೆಡ್ ಮೀಟ್ನ ಯಾವ ರೀತಿಯಲ್ಲಿ ಕನ್ಸ್ಯೂಮ್ ಮಾಡೋ ಮಾಡ್ತೀವಿ ಅನ್ನೋದಕ್ಕೆ ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ತುಂಬ ಎಣ್ಣೆಲಿ ಕರಿಯೋದಾಗಿರ್ಬೋದು, ಇಲ್ಲ ಅದನ್ನು ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಳೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡಿದಾಗ ಯಾವುದೇ ರೀತಿಯ ಫುಡ್ ಆದ್ರೂ ನಮ್ಮ ಮೈಗೆ ಒಳ್ಳೆಯದಲ್ಲ. ಸೊ Red Meat ಅಥವಾ ಮಟನ್ನ ನಾವು ವಾರದಲ್ಲಿ ಒಂದು ಸತಿ ಇಲ್ಲ ಎರಡು ವಾ ಎರಡು ವಾರದಲ್ಲಿ ಒಂದು ಸತಿ ತಗೊಳ್ಳೋದ್ರಿಂದ ಹಾರ್ಟ್ ಇಶ್ಯೂಸ್ ಇರೋರಿಗೆ ಏನೂ ತೊಂದರೆ ಆಗೋದಿಲ್ಲ. ಇದು ಹಳೆ ಕಾಲದಲ್ಲಿ ಏನಂತ ಇದ್ರು ಅಂದರೆ, ಚೆನ್ನಾಗಿ ಊಟ ಮಾಡ್ತಾ ಇದ್ವಿ, ಅವಾಗ ಏನು ತಗೊಂಡ್ರು ಯಾವುದೇ ರೀತಿಯ ಕಾಯಿಲೆ ಬರ್ತಾ ಇರಲಿಲ್ಲ. ಅದೇ ರೀತಿಯಾಗಿ ಆಗಿನ ಕಾಲದಲ್ಲಿ ನಾವು ತುಂಬ ಓಡಾಡ್ತಾ ಇದ್ವಿ, ಗದ್ದೆ ಕೆಲಸ ಮಾಡ್ತಾ ಇದ್ವಿ. ಇವಾಗ ಈ ಕಾಲದಲ್ಲಿ ಏನಾಗ್ಬಿಟ್ಟಿದೆ, ಕುತ್ಕೊಂಡ್ ಜಾಗದಲ್ಲೇ ಕುತ್ಕೊಂಡು ಕಂಪ್ಯೂಟರ್ ಕೆಲಸ ಇರೋದ್ರಿಂದ ಯಾರೂ ಅಷ್ಟು ಎದ್ದು ಓಡಾಡೋದಿಲ್ಲ. ಸೊ ತಿನ್ನೋ ಊಟನೂ ಸಹ ಯಾವುದೇ ರೀತಿಯ ಊಟ ತಗೊಂಡ್ರು ನಮ್ಮ ಬಾಡಿಗೆ ವಿಷ ಆಗೋಂಗೆ ಆಗೋಗಿದೆ. ಸೊ ಏನೇ ರೀತಿಯ ಆಹಾರ ತಗೊಂಡ್ರು ಫಸ್ಟ್ ಯಾರನ್ನಾದ್ರೂ ಒಲ್ ಒಂದು ಒಳ್ಳೆ ನ್ಯೂಟ್ರಿಷನಿಸ್ಟ್ ಅಥವಾ ಡಯಟಿಷಿಯನ್ ಹತ್ರ ಟಿಪ್ಸ್ ತೊಗೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ಕಡೆಯಲ್ಲೂ ಇವಾಗ ಗೂಗಲಲ್ಲಿ ಹಾಕಿ ಹೊಡೆದ್ರೆ ಮಟನ್ ಕನ್ಸಂಪ್ಷನ್ ಅಂತ ಹಾಕಿದ್ರೆ ಒಂದು ನೂರ ಹತ್ತು ರಿಸರ್ಚ್ ಪೇಪರ್ಸ್ ಬರುತ್ತೆ, ಅದು ತಗೊಳ್ಬಾರ್ದು, ಒಳ್ಳೇದಲ್ಲ ಅಂತ. ಬಟ್ ಇವಾಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ, ಯಾವುದೇ ರೀತಿಯ ಫುಡ್ಡು ಮಾಡ್ರೇಷನಲ್ಲಿ ತೊಗೊಂಡ್ರು ನಮ್ಮ ಬಾಡಿಗೆ it is okay. End of the day ಏನಾಗುತ್ತೆ, ಈ ಮಟನ್ ಅನ್ನೋದನ್ನ ನಾವು ಆ ಕೊಬ್ಬಿನ ಅಂಶ ಏನಿರುತ್ತೆ ಮಟನಲ್ಲಿ, ಆದಷ್ಟು ಅದನ್ನು ಕುಕ್ ಮಾಡಿದಾಗ ಇಲ್ಲ ಅಡುಗೆ ಮಾಡಿದಾಗ ನಮಗೆ ಮೇಲ್ಗಡೆ ತೇಲ್ತಾ ಇರುವಂಥ ಕೊಬ್ಬನ್ನು ಆದಷ್ಟು ತೆಗೆದು ತಿಂದರೆ ಅದು ನಮ್ಮ ಮೈಗೆ ಒಳ್ಳೆಯದು. ಸೊ ಈ ಕೊಬ್ಬಿನ ಅಂಶ ಏನಿದೆ ಅದು ಹೋಗ್ಬಿಟ್ಟು ನಮ್ಮ ಹೃದಯಕ್ಕೆ ಹೋಗುವಂಥ ಆರ್ಟ್ರೀಸ್ ಇರುತ್ತೆ. ಆರ್ಟ್ರೀಸ್ ಅಂದರೆ ನಮ್ಮ ರಕ್ತನ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಬಾಡಿ ಪಾರ್ಟ್ಸಿಂದ ಅದು ಹಾರ್ಟ್ಗೆ ಹೋಗೋಕ್ಕೆ ಆರ್ಟ್ರೀಸ್ ಅಂತ ಇರುತ್ತೆ. ಈ ಆರ್ಟ್ರೀಸಲ್ಲಿ ಹೋಗ್ಬಿಟ್ಟು ಆ ಮಟನಲ್ಲಿರುವಂಥ ಕೊಬ್ಬಿನ ಅಂಶ ಅಲ್ಲಿ ಹೋಗಿ ಸೆಟ್ಲ್ ಆಗುತ್ತೆ. ಸೊ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಡಾಗ ಮತ್ತು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದರೆ ಎಕ್ಸಸೈಸ್ ಮಾಡ್ದಿರ ಇರೋದಂಗೆ ಆಗಿರ್ಬೋದು, ಸ್ಟ್ರೆಸ್ ಬಿಲ್ಡಪ್ ಆಗಿದ್ರೆ ಬಾಡಿಯಲ್ಲಿ, ಇದನ್ನೆಲ್ಲ ಆ ಮಟನಿಂದ ಬರುವಂಥ ಕೊಬ್ಬು ಮತ್ತು ಈ ಅಡಿಷ್ನಲ್ ಫ್ಯಾಕ್ಟರ್ಸ್ ಏನಿದೆ ಇದೆಲ್ಲ ಕಂಬೈನ್ಡ್ ಆಗಿ ಹೋಗಿ ನಿಮಗೆ ಹಾರ್ಟ್ಗೆ ಸ್ವಲ್ಪ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಬೋದು, ಇಲ್ಲ ನಿಮ್ಮ ಮಾನಸಿಕ ಹೆಲ್ತ್ಗೆ ತುಂಬ ತುಂಬ ಇನ್ಕ್ರೀಸ್ ಆಗುತ್ತೆ ರಿಸ್ಕು. ಸೊ ಏನೇ ಆಗಿರ್ಬೋದು ತೊಗೊಂಡ್ರೂ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಫಾಲೋ ಮಾಡೋದು ಕ್ರೂಷಿಯಲ್ ಆಗಿರುತ್ತೆ. ಸೊ ಎಕ್ಸಸೈಸ್ ರೆಜೀಮ್ ಅಂದರೆ ದಿನ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡೋದಾಗಿರ್ಬೋದು, ಇಲ್ಲ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ ಅಂತೀವಿ. ಜನರಲಿ ಏನಂದರೆ ರಾತ್ರಿ ಬೇಗ ಮಲ್ಗೋದ್ರಿಂದ ನಮ್ಮ ಬಾಡಿಗೆ ರಿಲ್ಯಾಕ್ಸ್ ಮೋಡ್ ಆಗುತ್ತೆ, ಪ್ಲಸ್ ಆ ಸ್ಟ್ರೆಸ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಇದರಿಂದ ನಮ್ಮ ಹಾರ್ಟ್ಗೆ ಸೈಡ್ ಎಫೆಕ್ಟ್ಸ್ ಏನಿರುತ್ತೆ ನಾವು ತಿನ್ನೋ ಫುಡ್ಡಿಂದ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಎಲ್ಲದನ್ನೂ ಹೋಗ್ಬಿಟ್ಟು ಆಹಾರದ ಮೇಲೆ ಹಾಕೋದು, ಎಲ್ಲದನ್ನೂ ಹೋಗ್ಬಿಟ್ಟು ನಮ್ಮ ತಿನ್ನುವಂಥ ಫುಡ್ ಮೇಲೆ ಹಾಕೋದು ತುಂಬ ಕರೆಕ್ಟ್ ಅಲ್ಲ. ಇತ್ತೀಚೆಗೆ ನಾವು ಕೆಲಸ ಮಾಡೋ ಜಾಗದಲ್ಲೂ ಸಹ ತುಂಬ ಸ್ಟ್ರೆಸ್ ಬಿಲ್ಡಪ್ ಆದರೂ ಬೇರೆ ಬೇರೆ ರೀತಿಯ ಕಾಯಿಲೆಗಳು ಹುಟ್ಕೊಳ್ಳುತ್ತೆ. ಸೊ ಫುಡ್ಡನ್ನು ಯಾವುದೇ ರೀತಿಯ ಫುಡ್ ಆದ್ರೂ ಕ್ವಾಂಟಿಟಿ ಪ್ರಕಾರ ತಿಂದು ಮತ್ತು ಅದ್ರ ಪ್ರಕಾರ ನಾವು ಎಕ್ಸಸೈಸ್ ಮಾಡಿ ನಿದ್ದೆ ಮಾಡಿ ಎಲ್ಲದನ್ನು ಕ್ಲೀನಾಗಿ ನೋಡಿಕೊಂಡ್ರೆ ಯಾವುದೇ ರೀತಿಯ ರಿಸ್ಕ್ ಫ್ಯಾಕ್ಟರ್ ನಮ್ಮ ಹತ್ರ ಬರೋದಿಲ್ಲ. So end of the day red meat consumption ಅನ್ನೋದು ಹಾರ್ಟ್ ಅಟ್ಯಾಕ್ಗೆ ಕಾರಣ, ಅದು ನಿಜ ಅಲ್ಲ. ಇವತ್ತಿನವರೆಗೂ ನಮಗೆ ಕರೆಕ್ಟಾಗಿ ಎವಿಡೆನ್ಸ್ ಇಲ್ಲ ಅದು ಪ್ರೂವ್ ಮಾಡೋದಕ್ಕೆ.